ಆತ್ಮೀಯರೇ, ಇವತ್ತು ಮತ್ತೊಂದು ವಿಚಾರದಲ್ಲಿ ತಮ್ಮ ಮುಂದೆ ಮಾತಾಡಲಿಕ್ಕೆ ನಾನು ಬಯಸ್ತೇನೆ. ಮೊನ್ನೆ ನಮ್ಮ ಮೈಸೂರು ಮಾಜಿ ಸಂಸದರಾಗಿರತಕ್ಕಂಥ, ನಮ್ಮ ಆತ್ಮೀಯರು ಆಗಿರತಕ್ಕಂಥ ಪ್ರತಾಪ್ ಸಿಂಹರವರು ಮಾತಾಡ್ತಾ ಮಾತಾಡ್ತಾ ಇತ್ತೀಚಿನ ಕೆಲವು ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಮುಸಲ್ಮಾನರ ಬಗ್ಗೆ ಬಹಳ ಒಂದು ಬೇಸರವನ್ನು ಮೂಡಿಸುವ, ಮುಸಲ್ಮಾನರಿಗೆ ತುಂಬ ನೋವನ್ನು ಉಂಟು ಮಾಡುವ ರೀತಿಯ ಹೇಳಿಕೆಗಳನ್ನು ಕೊಡ್ತಾನೆ ಬರ್ತಾ ಇದ್ದಾರೆ. ಮೊನ್ನೆ ಅಂತವರು ಹೇಳಿದ್ದಾರೆ, ಮುಸಲ್ಮಾನರಿಗೆ ಇದೆ ಮಕ್ಕಳು ಹುಟ್ಟಿಸುವುದೇ ಕೆಲಸ. ಸೊ ಈ ರೀತಿಯ ವಿಚಾರಗಳು. ಸೊ ಅವರು ಮಾತಾಡುವಾಗ ಅವರ ಮುಖದಲ್ಲಿ ಅವರು ಮುಸಲ್ಮಾನರನ್ನು, ಇಸ್ಲಾಂ ಧರ್ಮವನ್ನು ಯಾವ ರೀತಿಯಲ್ಲಿ ದ್ವೇಷಿಸ್ತಾರೆ ಅನ್ನುವಂಥದ್ದು ಅವರ ಮುಖಭಾವದಿಂದಲೇ ನೋಡಲಿಕ್ಕೆ ಸಿಗ್ತದೆ. ನಾನು ಹೇಳಲಿಕ್ಕೆ ಇರೋದು ಪ್ರತಾಪ್ ಸಿಂಹರವರೇ, ತಮಗೆ ಯಾವುದಾದರೂ ಒಬ್ಬ ಮುಸಲ್ಮಾನ್ನಿಂದ ತೊಂದರೆಯಾಗಿದ್ದರೆ, ನೋವಾಗಿದ್ದರೆ, ಅವನು ಇದು ಮಾಡಿದ್ದರೆ ನೀವು ಅವನ ಬಗ್ಗೆ ಎಷ್ಟು ಬೇಕಾದರೂ ಹೇಳಿ, ಪುಂಗಾನುಪುಂಗವಾಗಿ ಹೇಳಿ, ಯಾರು ವಿರೋಧ ವ್ಯಕ್ತಪಡಿಸುವುದಿಲ್ಲ. ನಮಗೆ ಗೊತ್ತಿದೆ, ಬಹಳಷ್ಟು ಮುಸಲ್ಮಾನರು ತಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಮಗಾಗಿರಬಹುದು ಅಥವಾ ತಾವು ಬೆಂಬಲಿಸುವ ಸಂಘಟನೆಗಳಿಗೆ ವಿರುದ್ಧವಾಗಿ ಕೆಲಸವನ್ನು ಮಾಡಿದ್ದಾರೆ, ಅಥವಾ ನಿಮಗೆ ನೋವನ್ನು ಕೊಡುವಂಥದ್ದು ಮಾಡಿರಬಹುದು, ಅಥವಾ ನಿಮಗೆ ಅವರಲ್ಲಿ ಏನಾದರೂ ರೀತಿಯಲ್ಲಿ ಖಂಡಿತವಾಗಿಯೂ ಕೆಲ ವಿಚಾರಗಳಲ್ಲಿ ವೈರುಧ್ಯತೆ ಇರಬಹುದು, ಇಲ್ಲ ಅಂತ ನಾವು ಹೇಳುವುದಿಲ್ಲ. ಆದರೆ ಆ ಕಾರಣವನ್ನು ಇಟ್ಟುಕೊಂಡು ನೀವು ಇಡೀ ಮುಸ್ಲಿಂ ಜನಾಂಗವನ್ನೇ ನೀವು ಬೈತೀರಿ, ನಿಂದಿಸ್ತೀರಿ. ಇದು ನೀವು ಮಾತ್ರ ಅಲ್ಲ, ನಿಮ್ಮದೇ ರೀತಿಯಲ್ಲಿರುವ ಇನ್ನೂ ಕೆಲವು ನಾಯಕರು ಕೂಡ ಇದನ್ನು ಮಾಡ್ತಾ ಬಂದಿದ್ದಾರೆ. ಏನು ಸಾಧಿಸಿದ ಹಾಗೆ ಆಗ್ತದೆ ಪ್ರತಾಪ್ ಸಿಂಹರವರೇ? ಏನು ಸಾಧಿಸಿದ ಹಾಗೆ ಆಯಿತು? ಈಗ ನಿಮ್ಮ ಒಬ್ಬ ಆತ್ಮೀಯ ಸ್ನೇಹಿತ ನಾನು, ನೀವು ಲೋಕಸಭಾ ಚುನಾವಣೆಗೆ ಪ್ರಥಮ ಬಾರಿಗೆ ನಿಂತಾಗ ಸುಮಾರು ಇಪ್ಪತ್ತ ನಾಲ್ಕು ಸಾರ್ವಜನಿಕ ವೇದಿಕೆಗಳಲ್ಲಿ ತಮಗೆ ಮತ ಹಾಕಬೇಕಂತೇಳಿ ಸಾರ್ವಜನಿಕರಿಗೆ ಬೇಡಿಕೆ ಇಟ್ಟವರಲ್ಲಿ ನಾನು ಒಬ್ಬ. ಕಾರ್ನರ್ ಮೀಟಿಂಗ್ಗಳಲ್ಲಿ ಸತತವಾಗಿ ಭಾಗವಹಿಸಿದವ ನಾನು, ನಿಮ್ಮ ಪರವಾಗಿ ಮತ ಕೇಳಿದವನು ನಾನು. ಎಮ್ಮೆ ಮಾಡಿನಂತಹ ನೂರಕ್ಕೆ ನೂರು ಮುಸಲ್ಮಾನರಿರುವಂತಹ ಪ್ರದೇಶಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಮತಗಳು ನಿಮ್ಮ ಪರವಾಗಿ ಅಲ್ಲಿ ಚಲಾವಣೆಯಾಗಿದೆ. ಇದೆಲ್ಲ ದಾಖಲೆಯಲ್ಲಿ ಗೊತ್ತಾಗುವಂಥದ್ದು.
ಈ ರೀತಿ ಎಲ್ಲ ಧರ್ಮದ ಮತಗಳನ್ನು ಪಡೆದು, ಎಲ್ಲ ಸಮಾಜದ ಮತಗಳನ್ನು ಪಡೆದು ಸಂಸದರಾದ ಮೇಲೆ ನೀವು ರಾಜಧರ್ಮ ಪಾಲನೆ ಮಾಡಬೇಕಾದಂಥ ವ್ಯಕ್ತಿ ಈಗ ನೀವು ಸಂಸದರಾಗಿದ್ದಾಗಲೂ ಅಷ್ಟೇ, ಮಾಜಿಯಾಗಿದ್ದಾಗಲೂ ಅಷ್ಟೇ, ಮುಸ್ಲಿಂ ಸಮಾಜದ ವಿರುದ್ಧ ಒಂದು ಬೆಂಕಿ ಉಗುಳುವಂತಹ ಮಾತುಗಳನ್ನು ನೀವು ಹೇಳ್ತಾ ಬಂದಿದ್ದೀರಿ. ಇದು ನಮಗೆ ತುಂಬ ನೋವನ್ನುಂಟು ಮಾಡಿದೆ ಪ್ರತಾಪ್ ಸಿಂಹರವರೇ, ಬಹಳ ನೋವನ್ನುಂಟು ಮಾಡಿದೆ. ಈಗ ನೀವು ಮಾತಾಡಿದಾಗ ಬೇರೆಯವರು ಬೇರೆ ರೀತಿಯ ಪದ ಬಳಕೆ ಮಾತಾಡಿದ್ದನ್ನು ನಾನು ಬೇರೆ ಬೇರೆ ಯೂಟ್ಯೂಬರ್ಗಳನ್ನು ನಿಮ್ಮನ್ನು ಹಿಗ್ಗಾಮುಗ್ಗ ಜಾಡಿಸೋದೇ ನಾನು ನೋಡಿದ್ದೇನೆ. ನಾನು ಆ ಥರ ಮಾಡುವುದಿಲ್ಲ. ಯಾಕಂತ ಹೇಳಿದರೆ ನನ್ನ ಸಂಸ್ಕೃತಿಯೂ ಅದಲ್ಲ, ನನ್ನ ಹಿರಿಯರು ಹೇಳಿಕೊಟ್ಟಂಥ ಸಂಸ್ಕೃತಿಯೂ ಅದಲ್ಲ. ಆದರೆ ನೀವು ಯಾತಕ್ಕೋಸ್ಕರ ನೀವು ಈ ರೀತಿ ಮುಸಲ್ಮಾನರನ್ನು ದ್ವೇಷ ಮಾಡ್ತೀರಿ ಅಂತ ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ನಮಗೆ ಮೂಲ ಏನಂತ ಹೇಳಿದರೆ ಆರ್ ಎಸ್ ಎಸ್ ಆಗಿರ್ಬೋದು, ಸಂಘ ಆಗಿರ್ಬೋದು. ಆ ಸಂಘದ ಪ್ರಮುಖರಾದಂತಹ ಮೊಹಮ್ಮದ್ ಬಾಗ್ ಮೋಹನ್ ಭಾಗವತ್ಜಿಯವರು ಎಲ್ಲ ಸಮಾಜವನ್ನು ಒಟ್ಟು ಸೇರಿಸಿಕೊಂಡು ಹೋಗಬೇಕು ಅನ್ನತಕ್ಕಂಥ ಸೂಚನೆಯನ್ನು ಕೊಡ್ತಾರೆ. ಈ ದೇಶದಲ್ಲಿರುವ ಮುಸಲ್ಮಾನರು ಪರಕೀಯರಲ್ಲ, ಅವರ ಡಿ ಎನ್ ಎ ಟೆಸ್ಟ್ ಮಾಡಿದರೆ ಮತ್ತು ನಮ್ಮದು ಮಾಡಿದರೆ ಒಂದೇ ಆಗಿರ್ತದೆ, ಅವರ ಪೂರ್ವಜರು ಮತ್ತು ನಮ್ಮ ಪೂರ್ವಜರೆಲ್ಲ ಒಂದೇ. ಇಂತಹ ಬೆಸೆಯತಕ್ಕಂಥ ಮಾತನ್ನು ಪರಮೋಚ್ಚ ನಾಯಕರಾದಂಥ ಮೋಹನ್ ಭಾಗವತ್ಜಿ ಅವರು ಇಲ್ಲಿ ಕೊಡ್ತಾರೆ. ಅವರ ಅಧೀನದಲ್ಲಿ ಬರುವ, ಅವರ ಮಾರ್ಗದರ್ಶನದಲ್ಲಿರುವಂತಹ ಈ ಪಕ್ಷದ ಮತ್ತು ಈ ಕೆಲವು ವ್ಯಕ್ತಿಗಳು ಅದಕ್ಕೆ ತದ್ವಿರುದ್ಧವಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಬಹುಶಃ ನೀವು ಈ ರೀತಿ ಮಾತಾಡುವುದರಿಂದಲೇ ಆರ್ ಎಸ್ ಎಸ್ ನಾಯಕರು ಇದರಿಂದ ಕೋಪಗೊಂಡೇ ನಿಮಗೆ ಟಿಕೆಟ್ ಕೊಡಲಿಲ್ಲ ಅಂತೇಳಿ ನಾವು ಭಾವಿಸಬೇಕಾಗ್ತದೆ. ನೀವೆಲ್ಲ ಏನು ತಿಳ್ಕೊಂಡಿದ್ದೀರಿ ಅಂತ ಹೇಳಿದರೆ, ನೀವು ಮುಸಲ್ಮಾನರನ್ನು ಬೈದರೆ, ನೀವು ಮುಸಲ್ಮಾನರನ್ನು ದ್ವೇಷ ಮಾಡಿದರೆ ನಿಮಗೆಲ್ಲ ಹಿಂದೂಗಳು ಬೆಂಬಲವನ್ನು ಕೊಡ್ತಾರೆ ಅಂತ. ಖಂಡಿತ ನೆನಪಿಟ್ಟುಕೊಳ್ಳಿ, ಸ್ವಾಮಿ ವಿವೇಕಾನಂದರ ಅನುಯಾಯಿಯಾಗಿರುವಂಥ ಹಿಂದೂಗಳು ನಿಮ್ಮನ್ನು ಬೆಂಬಲಿಸುವುದಿಲ್ಲ, ಪ್ರಭು ಶ್ರೀರಾಮಚಂದ್ರರ ಅನುಯಾಯಿಗಳು ನಿಮ್ಮನ್ನು ಬೆಂಬಲಿಸುವುದಿಲ್ಲ, ನಾರಾಯಣ ಗುರು ಸ್ವಾಮಿ ಏನಿದ್ದಾರೆ ಅವರನ್ನು ಬೆಂಬಲಿಸುವಂಥ ಹಿಂದೂಗಳು ನಿಮ್ಮನ್ನು ಬೆಂಬಲಿಸುವುದಿಲ್ಲ, ಶಂಕರಾಚಾರ್ಯರನ್ನು ಬೆಂಬಲಿಸುವಂಥ ಹಿಂದೂಗಳು ನಿಮ್ಮನ್ನು ಬೆಂಬಲಿಸುವುದಿಲ್ಲ. ಇಂತಹ ನೂರಾರು ದಾರ್ಶನಿಕರು, ಬಸವಣ್ಣಾದಿಯವರು ಇರುವವರು, ಅವರನ್ನು ಬೆಂಬಲಿಸುವವರು ನಿಮ್ಮನ್ನು ಬೆಂಬಲಿಸುವುದಿಲ್ಲ. ರಾವಣನ ಅನುಯಾಯಿಗಳಂತೇಳಿ ಯಾರಿರ್ತಾರೆ, ರಾವಣ ಕೂಡ ಹಿಂದುವೇ ಆಗಿದ್ದ, ಪರಮ ಶಿವಭಕ್ತ ಆಗಿದ್ದ. ಆ ಹಿಂದೂಗಳು ಅವರನ್ನು ಬೆಂಬಲಿಸತಕ್ಕಂಥ ಮನಸ್ಥಿತಿಯವರು ಯಾರಿದ್ದಾರೆ ಅವರು ಮಾತ್ರ ನಿಮ್ಮನ್ನು ಬೆಂಬಲಿಸ್ತಾರೆ. ಎರಡನೆಯದಾಗಿ, ನೀವು ಏನೇ ಒಂದು ಕೆಲಸ ಮಾಡಿದಾಗ ಅದರಲ್ಲಿ ಭಗವಂತನ ಆಶೀರ್ವಾದ ಇರಬೇಕು.
ನೀವು ಮುಸ್ಲಿಂ ಧರ್ಮವನ್ನು ದ್ವೇಷಿಸುವಾಗ ಮುಸ್ಲಿಂ ಧರ್ಮ ಧರ್ಮದವರು ಆರಾಧಿಸುವಂಥ ದೈವದ ಮೊರೆ ಹೋಗ್ತಾರೆ, ಅವರು ದೇವರ ಮೊರೆ ಹೋಗ್ತಾರೆ. ನಮ್ಮ ಸಮಾಜಕ್ಕೆ ಇಂತಹ ಅವಹೇಳನೆ ಮಾಡ್ತಾ ಇದ್ದಾರಲ್ಲ ಅವರು ನೀವು ನೋಡು ಅಂತ ಹೇಳಿದಾಗ ಕೆಲವೊಮ್ಮೆ ಅವರ ನಾಲಿಗೆಯಿಂದ ಬರುವಂಥ ಶಬ್ದಗಳು ನಮಗೆ ಶಾಪವಾಗಿ ಪರಿಣಮಿಸ್ತದೆ. ಯಾರ ಮನಸ್ಸನ್ನು ನೋಯಿಸುವಂಥದ್ದು ಯಾವ ಧರ್ಮವೂ ಹೇಳಿಲ್ಲ. ಈಗ ನೀವೇ ಹೇಳುವ ಹಾಗೆ ನಿಮ್ಮ ಮೈಸೂರಿನಲ್ಲಿರುವಂತಹ ಒಂದು ಗಣೇಶನ ಮಂದಿರಕ್ಕೆ ಕೆಲವು ಕಿಡಿಗೇಡು ಮಾಡಿದಂತಹ ತಪ್ಪುಗಳು ಖಂಡಿತವಾಗಿ ಗೊತ್ತಿದೆ. ಅದಕ್ಕೆ ಬೆಂಬಲ ಕೊಟ್ಟಂತಹ ಒಂದು ವ್ಯಕ್ತಿಯನ್ನು ನೀವೇ ಮೊನ್ನೆ ಯಾವುದೋ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಹೇಳಿದಿರಿ, ಅವರನ್ನು ಕಡಿದ್ರು. ಆ ಕಡಿದಂತಹ ವ್ಯಕ್ತಿಗಳನ್ನ ಆ ಮೆರವಣಿಗೆಯನ್ನ ನೂರಾರು ಸಂಖ್ಯೆಯಲ್ಲಿ ಜನ ಮಾಡಿದ್ರು. ಆ ರೀತಿ ಮಾಡಿದಾಗ ನಮಗೆ ನೋವಾಗುವುದಿಲ್ವಾ? ನಿಮಗೆ ನೋವಾಗುವುದು ನೂರಕ್ಕೆ ನೂರು ಸರಿ ಇದೆ. ನಿಮಗೆ ಮಾತ್ರ ಅಲ್ಲ, ಒಂದು ರಕ್ತ ಕುದಿಯುವಂತಹ ಪ್ರತಿಯೊಬ್ಬನಿಗೂ ಹಿಂದೂವಿಗೂ ಅಲ್ಲಿ ನೋವಾಗಬೇಕು. ಯಾಕಂತ ಹೇಳಿದರೆ ಒಂದು ದೇವಸ್ಥಾನದ ವಿಚಾರವಾಗಿ, ಒಂದು ಧರ್ಮದ ವಿಚಾರವಾಗಿ ನೋವನ್ನುಂಟು ಮಾಡುವ ಕೆಲಸಗಳನ್ನು ಯಾರೇ ಮಾಡಿದ್ರೂ ಅದು ನೋವುಂಟಾಗುವುದು ಸಹಜವೂ ಹೌದು, ಅದು ಅಗತ್ಯವೂ ಹೌದು ಮತ್ತು ಅನಿವಾರ್ಯತೆಯೂ ಹೌದು. ಆದರೆ ಆ ಮಾಡಿದಂತಹ ವ್ಯಕ್ತಿಗಳನ್ನು ಎಷ್ಟು ಮುಸಲ್ಮಾನರು ಬೆಂಬಲಿಸಿದ್ದಾರೆ? ಹಾಗೆ ಮಾಡಿದ್ದು ಸರಿ ಅಂತೇಳಿ ಎಷ್ಟು ಮುಸಲ್ಮಾನರು ಹೇಳಿದ್ದಾರೆ? ಎಷ್ಟು ಮುಸಲ್ಮಾನರು ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ? ಆ ಕೊಟ್ಟವರನ್ನು ನಾನು ಸೇರಿ ವಿರೋಧಿಸ್ತೇವೆ. ಇದು ನಮ್ಮ ದೇಶದ ಒಂದು ವಿಶೇಷತೆ. ಆದ್ದರಿಂದ ನೀವು ಮಾತಾಡುವಾಗ ಆಲೋಚನೆ ಮಾಡಬೇಕು. ನಿಮ್ಮದೇ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತ ಮೋರ್ಚಾದ ಕಾರ್ಯಕರ್ತರಿದ್ದಾರೆ, ನಾಯಕರಿದ್ದಾರೆ. ಕನಿಷ್ಠ ಐದರಿಂದ ಹತ್ತು ಶೇಕಡ ಮತದಾನ ಆದರೂ ಇವತ್ತು ಮುಸಲ್ಮಾನರ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಬಂದಿದೆ ಅನ್ನುವಂಥದ್ದನ್ನು ನಾವು ಹೇಳುವಂಥದ್ದಲ್ಲ, ಬಿಜೆಪಿಯಲ್ಲಿರುವ ನಾಯಕರೇ ಹೇಳತಕ್ಕಂಥದ್ದು. ಇವತ್ತಿಗೂ ಯಡಿಯೂರಪ್ಪನವರಿಗೆ ಮುಸಲ್ಮಾನರ ಒಲಗದ ಬಳಗದ ಬೆಂಬಲ ಇದೆ. ಇವತ್ತು ಜಗದೀಶ್ ಶೆಟ್ಟರ್ ಅಂತವರಿಗೆ ಬೆಂಬಲ ಇದೆ. ನೆನಪಿಟ್ಟುಕೊಳ್ಳಿ, ಹುಬ್ಬಳ್ಳಿಯಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಅಂತವರಿಗೆ ಇವತ್ತಿಗೂ ಮುಸಲ್ಮಾನ ಸಮಾಜದ ಬೆಂಬಲ ಇದೆ. ಬಹಳಷ್ಟು ಜಾರಕಿಹೊಳಿಯವರು ಏನಿದ್ದಾರೆ, ರಮೇಶ್ ಜಾರಕಿಹೊಳಿ ಹೇಳಿಯವರು ಏನಿದ್ದಾರೆ, ಅವರ ಚುನಾವಣೆ ಸಂದರ್ಭದಲ್ಲಿ ನಾವು ಹೋದಾಗ ಮುಸಲ್ಮಾನರು ಹೇಳಿದಿಷ್ಟೇ, ಇಲ್ಲಿ ಯಾವ ರೀತಿಯಲ್ಲಿ ಮುಸಲ್ಮಾನ ದ್ವೇಷ ಮಾಡುವವರು ಈ ಈ ನಮ್ಮ ಪ್ರದೇಶಕ್ಕೆ ಬರಬೇಡಿ, ಇಲ್ಲಿನ ಶಾಂತಿ ಸೌಹಾರ್ದತೆಯಿಂದ ನಾವಿದ್ದೇವೆ. ಅಲ್ಲಿ ಸಾಹುಕಾರ ಅಂತ ಹೇಳಿಕೊಂಡು ಎಲ್ಲ ಮುಸಲ್ಮಾನರು ಅವರ ಹಿಂದೆ ಅಲ್ಲಿದ್ದಾರೆ, ಅವರು ಬಿಜೆಪಿ ಅಂತೇಳಿ ಅಲ್ಲ. ಇಲ್ಲಿ ನಮ್ಮ ವೇದವ್ಯಾಸ್ ಕಾಮತ್ರು ಇರ್ಬೋದು, ನಮ್ಮ ಕರಾವಳಿ ಭಾಗದಲ್ಲಿ ನಮ್ಮ ಬಂಟ್ವಾಳದ ರಾಜೇಶ್ ನಾಯಕ್ ಅವರು ಇರಬಹುದು. ನೆನಪಿಟ್ಟುಕೊಳ್ಳಿ, ಇಂತಹ ಹೆಸರುಗಳು ಹೇಳಿದ್ರೆ ತುಂಬಾ ಹೆಸರುಗಳಿದೆ. ಇಂತಹ ಹೆಸರುಗಳಿರುವಂತಹ ಬಿಜೆಪಿಯ ನಾಯಕರಿಗೆ ಅವರದ್ದೇ ಆದಂತಹ ಮುಸ್ಲಿಂ ಕಾರ್ಯಕರ್ತರ ಒಂದು ಬಳಗ ಇದೆ. ಅವರ ಮೇಲೆ ಪ್ರೀತಿ ವಿಶ್ವಾಸ ತೋರಿಸತಕ್ಕಂಥ ಮುಸ್ಲಿಂ ಕಾರ್ಯಕರ್ತರ ಬಳಗ ಇದೆ. ಕೆಲವೊಮ್ಮೆ ಐನೂರು ಒಂದು ಸಾವಿರ ಮತಗಳ ಅಂತರದಲ್ಲಿ ಗೆಲ್ಲುವಂತಹ ಕ್ಷೇತ್ರಗಳಲ್ಲಿ ಇಂತಹ ಮುಸಲ್ಮಾನರ ಮತಗಳು ನಿರ್ಣಾಯಕವಾಗ್ತದೆ.
ಹೀಗಿರಬೇಕಾದ್ರೆ ನೀವು ದ್ವೇಷ ಕಾರಿಕೊಂಡು ಮಾಡಿದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ಅಲ್ಪಸಂಖ್ಯಾತ ಮೋರ್ಚಾದ ಕಾರ್ಯಕರ್ತರು ನಿಮಗೆ ಮುಸಲ್ಮಾನರ ಮತವನ್ನು ತಂದು ಕೊಡೋದಾದ್ರೂ ಹೇಗೆ? ಇದು ರಾಜಕೀಯ ಪಕ್ಷ, ನೆನಪಿಟ್ಟುಕೊಳ್ಳಿ. ಇದು ಯಾವುದೇ ಸಂಘ ಸಂಸ್ಥೆ ಅಲ್ಲ. ರಾಜಕೀಯ ಪಕ್ಷಕ್ಕೆ ಎಲ್ಲ ಸಮುದಾಯದ ಮತಗಳು ಬೇಕು. ಈಗ ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣವೇ ಹಿಂದುತ್ವ, ಅದಕ್ಕೆ ಕಾರಣವೇ ಹಿಂದುತ್ವವಾದಿಗಳು. ಹಿಂದುತ್ವವಾದಿಗಳ ಬೆಂಬಲ ಇಲ್ಲದಿದ್ದರೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತಾನೆ ಇರ್ತಿರ್ಲಿಲ್ಲ, ನೂರಕ್ಕೆ ನೂರು ಸತ್ಯ. ಆದ್ದರಿಂದ ಆ ಕಾರ್ಯಕರ್ತರಿಗೆ ಹ್ಯಾಟ್ಸ್ ಆಫ್ ಯಾವತ್ತಿದ್ದೇ ಇದೆ. ಆದರೆ ಅದೇ ಕಾರ್ಯಕರ್ತರು ನಿಮಗೆ ಯಾರು ಉಪದ್ರ ಮಾಡಿದ್ದಾರೆ, ನಿಮಗೆ ಯಾರು ಯಾವುದು ಸಿದ್ಧಾಂತದಲ್ಲಿ ವಿರೋಧ ಮಾಡಿದ್ದಾರೆ ಅಂಥವರಿಗೆ ಮಾತ್ರ ವಿರೋಧ ಮಾಡಿ ಅಂತೇಳಿ ನಿಮಗೆ ಹೇಳ್ತಿದ್ದಾರೆ ಹೊರತು ಸಾರಾಸಗಟವಾಗಿ ಇಸ್ಲಾಂ ಧರ್ಮವನ್ನು ನೀವು ತೆಗಳಿರಿ, ಇಸ್ಲಾಂ ಧರ್ಮವನ್ನು ನೀವು ದ್ವೇಷಿಸಿರಿ, ಇಸ್ಲಾಂ ಧರ್ಮದ ವಿರುದ್ಧ ಉಗ್ರವಾಗಿ ನೀವು ಮಾತಾಡಿ ಅಂತೇಳಿ ಯಾವ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಹೇಳುವುದಿಲ್ಲ. ಕೆಲವು ವಿಚಾರಗಳಲ್ಲಿ ಆ ವಿಚಾರಗಳಿಗೆ ಸಂಬಂಧಿಸಿದಂತಹ ವಿರೋಧಗಳು ಇರುವುದು ಬೇರೆ, ಅದಕ್ಕೆ ಸಂಬಂಧಿಸಿದಂತೆ ನೀವು ಮಾತಾಡೋದು ಬೇರೆ. ಎಂಟೈರ್ ಮುಸಲ್ಮಾನರಿಗೆ ಈ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತ ಮೋರ್ಚರು ಅಂತ, ಮೋರ್ಚಾದ ನಾಯಕರು ಅಂತ ಹೇಳಿದಂಥ ವ್ಯಕ್ತಿಗಳು ಕೂಡ ಮೌನ ವಹಿಸುವುದು ಕೂಡ ನಮಗೆ ಬಹಳ ನೋವನ್ನು ಉಂಟು ಮಾಡ್ತದೆ. ಇಸ್ಲಾಂ ಸಮಾಜಕ್ಕೆ ಬೈದಾಗ ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂತಹ ಅಲ್ಪಸಂಖ್ಯಾತ ಮುಸಲ್ಮಾನರಿಗೂ ನೀವು ಬೈದಿದ್ದೀರಿ ಅಂತೇಳಿ ಅರ್ಥ, ನನಗೂ ಸೇರಿ. ನೀವು ನಮ್ಮ ಸಮುದಾಯಕ್ಕೆ, ನನ್ನ ಧರ್ಮಕ್ಕೆ ನೋವನ್ನುಂಟು ಮಾಡಿದಾಗ ಪ್ರತಿಕ್ರಿಯೆ ಕೊಡುವುದು, ನಿಮ್ಮ ವಿರುದ್ಧ ಮಾತಾಡುವುದು, ನೀವು ಹಾಗೆ ಮಾತಾಡಬಾರದು ಅಂತೇಳಿ ಹೇಳತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ಅಲ್ಪಸಂಖ್ಯಾತ ಕಾರ್ಯಕರ್ತನ ಕರ್ತವ್ಯ. ಹಾಗೆ ಒಂದು ವೇಳೆ ಮಾತಾಡಿದ ಯಾವ ಅಲ್ಪಸಂಖ್ಯಾತ ಕಾರ್ಯಕರ್ತರನ್ನು ಭಾರತೀಯ ಜನತಾ ಪಾರ್ಟಿ ಹೊರಹಾಕುವುದಿಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ಅಲ್ಪಸಂಖ್ಯಾತ ಮುಸಲ್ಮಾನ ಕಾರ್ಯಕರ್ತರ ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಇವರು ಹೀಗೆ ಮಾತಾಡುವಾಗ ನಾವು ಮಾತಾಡಿದ್ರೆ ನಮ್ಮನ್ನು ಪಕ್ಷದಿಂದ ಹೊರಗೆ ಹಾಕ್ತಾರೆ. ಇಲ್ಲ, ನೀವು ಮಾತಾಡದೇ ಇದ್ರೆ ನೀವು ಷಂಡರು ಅಂತೇಳಿ ನಿಮ್ಮನ್ನು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಪರಿಗಣಿಸ್ತಾರೆ. ಮುಸ್ಲಿಂ ಸಮಾಜಕ್ಕೆ ನೋವಾದಾಗ ಮುಸ್ಲಿಂ ಸಮಾಜಕ್ಕೆ ಅಪಮಾನ ಮಾಡುವಂತ ಮಾತುಗಳನ್ನು ಕೇಳಿಕೊಂಡು ಕೂಡ ಷಂಡರ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡದೆ ನೀವು ಇದ್ದರೆ ನೀವಿದ್ದರೇನು ಬಿಟ್ಟರೆಷ್ಟು, ಅದಾಗಿರ್ತದೆ ಭಾರತೀಯ ಜನತಾ ಪಾರ್ಟಿಯ ಹಿಂದೂ ನಾಯಕರ ಮನಸ್ಸಿನಲ್ಲಿರುವುದು. ನೀವು ತಿಳ್ಕೊಳ್ಳಬೇಡಿ, ನೀವು ಮೌನ ವಹಿಸಿದ್ದಕ್ಕಾಗಿ ನಿಮ್ಮನ್ನು ಇಂದ್ರಚಂದ್ರ ದೇವೇಂದ್ರ ಅಂತ ಹೊಗಳ್ತಾರೆ ಅಂತೇಳಿ. ಅವರು ಹೇಳುವುದಿಷ್ಟೇ, ಹಿಂದೂ ಬಾಂಧವರು ಅವರದ್ದೇ ಆದಂಥ ರಾಜಕೀಯ ಕಾರಣಗಳಿಂದಾಗಿ ಕೆಲವೊಮ್ಮೆ ಮಾತಾಡ್ತಾರೆ. ಅದು ಮಾತಾಡಿದ್ರೆ ನೀವ್ಯಾಕೆ ಮೌನವಾಗಿ ಇರ್ತೀರಿ? ನಿಮ್ಮ ಪ್ರತಿಕ್ರಿಯೆ ಕೊಡಲಿಕ್ಕೆ ನೀವು ಸರ್ವ ಸ್ವತಂತ್ರರು, ನೀವು ಅದನ್ನು ಮಾಡಬೇಕು ಅನ್ನತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಮಗೆ ಮುಂದೆ ಸರ್ಕಾರ ಬಂದಾಗ ಅಧಿಕಾರ ಸಿಗಲಿಕ್ಕಿಲ್ಲ, ನಮ್ಮನ್ನು ಪಕ್ಷದ ಸ್ಥಾನಮಾನದಿಂದ ತೆಗೆಯಬಹುದು, ನಮ್ಮನ್ನು ಅಗ ಅಗೌರವದಿಂದ ಕಾಣಿಸಬಹುದು. ಇಲ್ಲ, ನೀವು ಯಾವಾಗ ಮುಸ್ಲಿಂ ಸಮಾಜದ ವ್ಯಕ್ತಿಯಾಗಿ ಮುಸ್ಲಿಂ ಸಮಾಜಕ್ಕೆ ಯಾವತ್ತಾದರೂ ತೊಂದರೆಯಾದಾಗ ನೀವು ಧ್ವನಿ ಎತ್ತಿದ್ರೆ ನಿಮಗೆ ಭಾರತೀಯ ಜನತಾ ಪಾರ್ಟಿಯ ಹಿಂದೂ ನಾಯಕರು ನಿಮ್ಮನ್ನು ಗೌರವಿಸ್ತಾರೆ. ಯಾಕಂತ ಹೇಳಿದ್ರೆ ನಿಮ್ಮ ಹಿಂದೆ ಹತ್ತು ಮುಸಲ್ಮಾನರು ಇದ್ರೆ ಮಾತ್ರ ನಿಮ್ಮ ಅಗತ್ಯ ಬಿಜೆಪಿಗಿರುವುದು. ನಿಮ್ಮ ಹಿಂದೆ ಹತ್ತು ಮುಸಲ್ಮಾನರು ಇಲ್ಲದಿದ್ದ ಮೇಲೆ ನಿಮ್ಮಿಂದ ಏನು ಪ್ರಯೋಜನ ಬಿಜೆಪಿಗೆ? ಬಿಜೆಪಿ ಸಂಘ ಸಂಸ್ಥೆ ಅಲ್ಲ, ಅದು ರಾಜಕೀಯ ಪಕ್ಷ. ಆ ರಾಜಕೀಯ ಪಕ್ಷ ಬಯಸುವುದಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಬ್ಬ ಮುಸಲ್ಮಾನ ಕಾರ್ಯಕರ್ತ ಇದ್ರೆ, ನಾಯಕ ಇದ್ರೆ ಅವನ ಹಿಂದೆ ಒಂದು ಸಾವಿರ ಮತಗಳನ್ನು ತರುವಂತ ಕೆಪಾಸಿಟಿ ಇರಬೇಕು, ಅವನು ಕನ್ವಿನ್ಸ್ ಮಾಡಬೇಕು, ಅವನು ಈ ಸರ್ಕಾರದಲ್ಲಿ ಇದ್ದುಕೊಂಡು ಮುಸಲ್ಮಾನರಿಗೆ ಸಿಗಬೇಕಾದ ನ್ಯಾಯವನ್ನು ಒದಗಿಸಬೇಕು, ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ಒದಗಿಸಬೇಕು. ಅದರ ಪ್ರತಿನಿಧಿಯಾಗಿ ನಿಮ್ಮನ್ನು ಕಂಡುಕೊಳ್ತಾರೆ ಹೊರತು ಅಲ್ಲಿ ಏನೇ ಮಾತಾಡಿದ್ರು ನೀವು ಮೌನ ವಹಿಸಿಕೊಂಡು ಬರೀ ಮೀಟಿಂಗಿಗೆ ಹೋಗಿ ಚಹಾ ಕುಡಿದು ಪೋಡಿ ತಿಂದು ಹಲ್ವ ತಿಂದು ಕಾಶಿ ಹಲ್ವ ತಿಂದುಕೊಂಡು ಬರುವುದಲ್ಲ. ನಿಮ್ಮ ಕರ್ತವ್ಯವನ್ನು ನೀವು ಮಾಡಬೇಕು. ನಾನಿಲ್ಲಿ ಕೆಲವು ನಾಯಕರ ಹೆಸರು ಹಿಡಿದೇ ನಾನು ಮನವಿ ಮಾಡಬೇಕಾಗ್ತದೆ, ಆದರೂ ನಾನೀಗ ನಾನು ಮಾಡುವುದಿಲ್ಲ. ಕರ್ತವ್ಯದಿಂದ ಭಾರತೀಯ ಜನತಾ ಪಾರ್ಟಿಯ ಒಂದು ಕಾರ್ಯಕಾರಿಣಿ ಸಭೆಯಾಗಬೇಕಾದ್ರೆ ಬಿಜೆಪಿಯ ಕಚೇರಿಯ ಒಳಗೆ ಸ್ಥಳ ಸಾಕಾಗುವುದಿಲ್ಲ ಅಂತೇಳಿ ಟೌನ್ ಹಾಲಲ್ಲಿ ಬೆಂಗಳೂರಿನ ಕಾರ್ಯಕಾರಿಣಿ ಸಭೆಯನ್ನು ನಾವು ಮಾಡಿದವರು. ಅದರ ಅರ್ಥ ಬರೀ ಮಂಡಲ, ಬರೀ ಜಿಲ್ಲೆ, ಬರೀ ರಾಜ್ಯದ ಪದಾಧಿಕಾರಿಗಳೇ ಸೇರಿ ಅಷ್ಟು ಮಂದಿಯನ್ನು ಸೇರಿಸಿ ಕಾರ್ಯಕಾರಿಣಿ ಸಭೆ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯ ಹಾಲಲ್ಲಿ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತ ಹೇಳಿಕೊಂಡು ಅಷ್ಟು ಹೆಚ್ಚು ಜನ ಇದ್ದಾರೆ ಅಂತೇಳಿ ಬೆಂಗಳೂರಿನ ನಾವು ಎಲ್ಲಿ ಟೌನ್ ಹಾಲಲ್ಲಿ ನಾವು ಮಾಡಬೇಕಾದರೆ ಅದರ ಅರ್ಥ ಏನು? ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ವಹಿಸಿದ ಕಾರ್ಯಕರ್ತರ ಮಾತು ಹೇಳುವುದಿಲ್ಲ, ಅಷ್ಟು ಮಂದಿ ಅಲ್ಲಿ ಇದ್ದಾರೆ ಅಂತೇಳಿ. ಇದು ಯಡಿಯೂರಪ್ಪನಾದಿಯವರು ಎಲ್ಲರೂ ಬಂದು ಭಾಗವಹಿಸಿದ ಸಭೆಗಳನ್ನು ನಾವು ನೋಡ್ಲಿಲ್ವಾ? ಹಾಗಾದ್ರೆ ಅಷ್ಟು ಮಂದಿ ಕಾರ್ಯಕರ್ತರಿಗೆ ಪ್ರತಾಪ್ ಸಿಂಹರವರು ಈ ರೀತಿ ಮುಸಲ್ಮಾನರು ಮಕ್ಕಳನ್ನು ಹುಟ್ಟಿಸುವವರು, ಟೈರ್ ಏನು ಪಂಚರ್ ಹಾಕಿಸುವವರು, ಇಂಥ ಮಾತುಗಳನ್ನು ಇವರು ದಿನಗಟ್ಟಲೆ ಹೇಳುವಾಗ ಏನು ಸ್ವಾಭಿಮಾನ ಇಲ್ವಾ ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ಮುಸಲ್ಮಾನ ಕಾರ್ಯಕರ್ತರಿಗೆ, ನಾಯಕರಿಗೆ? ನಾನು ಹೇಳುವುದು ಉಳಿದವರು ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ದೀರಿ ಅಂತ ಹೇಳಿ ನೀವು ಬೀದಿಯಲ್ಲಿ ಪ್ರತಿಭಟನೆ ಮಾಡಿ ಅಂತ ಹೇಳುವುದಿಲ್ಲ, ನೀವು ಮಾರ್ಗದಲ್ಲಿ ನಿಂತು ಅವರಿಗೆ ಹಿಗ್ಗಾಮುಗ್ಗ ಬೈರಿ ಅಂತ ಹೇಳುವುದಿಲ್ಲ, ಅವರಿಗೆ ಅವಮಾನ ಮಾಡಿ ಅಂತ ಹೇಳುವುದಿಲ್ಲ. ಕನಿಷ್ಠ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯ ಸಭೆಯಲ್ಲಿದ್ದುಕೊಂಡು ನೀವು ಈ ರೀತಿ ಮಾಡುವುದರಿಂದ ನಮಗೆ ಮುಜುಗರ ಆಗ್ತದೆ ಜನರ ಮುಂದೆ ಹೋಗಲಿಕ್ಕೆ ಅನ್ನುವಂಥದ್ದು ಹೇಳುವ ಒಂದು ಔದಾರ್ಯತೆ, ಆ ಒಂದು ನಾಲಿಗೆ, ಆ ಒಂದು ವಿಶಾಲ ಮನಸ್ಥಿತಿ ಅಷ್ಟು ಬರದಿದ್ದ ಮೇಲೆ ಯಾವ ಸೀಮೆಯ ನಾಯಕರು, ಯಾವ ಸೀಮೆಯ ಕಾರ್ಯಕರ್ತರು? ಇದೇ ಒಂದು ವೇಳೆ ಭಾರತೀಯ ಜನತಾ ಪಾರ್ಟಿಯ ಹಿಂದೂ ಕಾರ್ಯಕರ್ತರಿಗೆ ಮುಸ್ಲಿಂ ಸಮಾಜದಿಂದ ನೋವಾದಾಗ ಆ ಹಿಂದೂ ಕಾರ್ಯಕರ್ತರು ಅದನ್ನು ಪ್ರಶ್ನಿಸುವುದಿಲ್ವಾ? ಅದನ್ನು ಕೇಳುವುದಿಲ್ವಾ? ಅದಕ್ಕೆ ಉತ್ತರ ನೀಡುವುದಿಲ್ವಾ?
ಯಾಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರತಕ್ಕಂಥ ಮುಸಲ್ಮಾನ ಕಾರ್ಯಕರ್ತರು ಸುಮ್ಮನಿರ್ತಾರೆ? ರಾಜ್ಯಾಧ್ಯಕ್ಷರಿದ್ದಾರೆ, ವಿಜೇಂದ್ರ ಅವರಿಗೆ ಹೋಗಿ ಮನವಿ ಕೊಡಿ, ನೋಡಿ ಈ ರೀತಿ ನಾಯಕರು ಹೇಳುವುದರಿಂದ ನಮಗೆ ಮುಜುಗರ ಆಗ್ತದೆ, ಜನರ ಮುಂದೆ ಹೋಗಲಿಕ್ಕೆ ಮುಜುಗರ ಆಗ್ತದೆ, ನಾವು ಈ ಪಕ್ಷದಲ್ಲಿ ನಾವು ಗುರುತಿಸಿಕೊಂಡವರು, ಹದಿನೇಳು ಇಪ್ಪತ್ತು ವರ್ಷಗಳಿಂದ ನಾವು ಹಿರಿಯ ಕಾರ್ಯಕರ್ತರಾಗಿ ಗುರುತಿಸಿಕೊಂಡವರು, ನಮ್ಮಲ್ಲಿ ಜನ ಪ್ರಶ್ನಿಸ್ತಾರೆ, ಇದನ್ನಾದರೂ ಹೇಳಿ ಅಲ್ಲ. ನೀವು ಮನವಿಯೇ ಕೊಡುವುದಿಲ್ಲ, ನೀವು ಕೇಳುವುದೇ ಇಲ್ಲ, ನಿಮ್ಮ ಬಾಯಿಗೆ ನೀವು ಬೀಗ ಹಾಕಿದ್ದೀರಿ ಅಂತ ಹೇಳಿದ ಮೇಲೆ ನಿಮಗೆ ಯಾವ ರೀತಿಯ ಸಾಂತ್ವನವನ್ನು ಅವರು ಹೇಳಬೇಕು? ಇದನ್ನ ಬಹಳ ಗಂಭೀರವಾಗಿ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತ ಮೋರ್ಚಾದ ಕಾರ್ಯಕರ್ತರು ಅರ್ಥ ಮಾಡಿಕೊಳ್ಳಬೇಕು, ನಾಯಕರು ಅರ್ಥ ಮಾಡಿಕೊಳ್ಳಬೇಕು. ನಮಗೂ ನಮ್ಮದೇ ಆದ ಜವಾಬ್ದಾರಿಗಳಿದೆ. ನನಗೆ ಯಾವ ಜವಾಬ್ದಾರಿ ಪಕ್ಷದಲ್ಲಿ ಇಲ್ಲ. ನಾನೊಬ್ಬ ಹಿರಿಯ ಕಾರ್ಯಕರ್ತ. ಆ ಕಾರ್ಯಕರ್ತನಾಗಿ ನಾನು ನನ್ನ ಅಭಿಪ್ರಾಯಗಳನ್ನು ಹೇಳಿದ್ದೇನೆ. ನಾನು ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತ ಮೋರ್ಚಾದ ಎರಡು ಬಾರಿ ನಾನು ಉಪಾಧ್ಯಕ್ಷನಾದಂಥ ಸಂದರ್ಭದಲ್ಲಿ ಎನ್ ಆರ್ ಸಿಯ ದೊಡ್ಡ ಹೋರಾಟಗಳು ಬಂತು. ಆಗ ಬಂದಾಗ ಇಡೀ ರಾಜ್ಯದಲ್ಲಿ ಪ್ರತಿಭಟನೆಗಳೇ ನಡೆಯಿತು ಎನ್ ಆರ್ ಸಿ ವಿರುದ್ಧ. ನಾನೇನು ಮಾಡಿದೆ, ನೇರವಾಗಿ ನಮ್ಮ ಮುಖ್ಯಮಂತ್ರಿಗಳಿತ್ತ, ನಮ್ಮ ಗೃಹ ಸಚಿವರ ಹತ್ರ ಹೋಗಿ ನಾವು ಸಮುದಾಯದ ಪರವಾಗಿ ನಾವು ಮಾತಾಡಿದೆವು. ನಮಗೇನು ಹೇಳಿದ್ರು, ಒಂದು ವೇಳೆ ಆ ಕಾ ಆ ಕರಾಳ ಕಾನೂನಲ್ಲಿ ಬಂತು ಅಂತಾದರೆ ಒಬ್ಬನೇ ಒಬ್ಬ ಮುಸಲ್ಮಾನ ಈ ದೇಶದಿಂದ ಹೊರಗೆ ಹೋಗುವಂಥ ಅವಕಾಶಗಳು ಬಂದರೆ ಖಂಡಿತವಾಗಿಯೂ ನಿಮ್ಮ ಜೊತೆ ನಾವಿದ್ದೇವೆ. ಇದು ಭಾರತೀಯರಿಗೆ ಏನಿದೆ ಅವರಿಗೆ ಪೌರತ್ವವನ್ನು ಕೊಡುವ ಕಾನೂನು ಹೊರತು ಪೌರತ್ವವನ್ನು ಕಿತ್ತುಕೊಳ್ಳುವ ಕಾನೂನು ಅಲ್ಲ ಅಂತ ಹೇಳಿದರು. ನಾನು ನನ್ನ ನಾಯಕರನ್ನು, ನಮ್ಮ ಪ್ರಧಾನಿಗಳನ್ನು, ನಮ್ಮ ಗೃಹ ಸಚಿವರನ್ನು ನಂಬಿದ್ದೇನೆ, ನಂಬಬೇಕು. ಯಾಕಂದ್ರೆ ನಾನು ಆ ಪಕ್ಷದಲ್ಲಿ ಇದ್ದೇನೆ. ಅಲ್ಲಿ ನಮ್ಮ ಕರ್ತವ್ಯ ಅದಾಗಿರ್ತದೆ. ಆಡಳಿತ ಪಕ್ಷದಲ್ಲಿ ಇದ್ದುಕೊಂಡು ನಮ್ಮ ಸಮುದಾಯಕ್ಕೆ ಏನು ಆಗಿದೆ ಅನ್ನುವಂಥದ್ದನ್ನು ಇಲ್ಲಿ ಮಾತಾಡುವಂಥದ್ದು. ನಾವು ಪ್ರತಿಭಟನೆಯಲ್ಲಿ ಉಳಿದವರೊಟ್ಟಿಗೆ ಸೇರಿಸಬೇಕಾಗುವುದಿಲ್ಲ. ಆದರೆ ಆಡಳಿತ ಪಕ್ಷದಲ್ಲಿದ್ದು ಪದಾಧಿಕಾರಿಯಾಗಿದ್ದು ನಮ್ಮ ಕರ್ತವ್ಯಗಳೇನಿದೆ, ನಮ್ಮ ಸಮುದಾಯದ ಕಾಳಜಿ ಏನಿದೆ, ಅವರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆ ವಿಚಾರಗಳನ್ನು ನೇರವಾಗಿ ಕುಳಿತು ಮಾತಾಡಿ ಅವರಿಗೆ ತಿಳಿಸತಕ್ಕಂಥ ಸಂವಹನಕಾರರ ಕೆಲಸಗಳನ್ನು ನಾವಲ್ಲಿ ಮಾಡಬೇಕಾದಂಥ ಅಗತ್ಯಗಳಿರ್ತದೆ. ನಾವು ಮಾಡಿದ್ದೇವೆ. ನಾನು ವೇದಿಕೆಯಲ್ಲಿ ಏನು ಹೇಳಿದ್ದೇನೆ, ಬಹಿರಂಗವಾಗಿ ಹೇಳಿದ್ದೇನೆ. ಈ ಕರಾಳ ಕಾನೂನು ಬಂದು ಯಾವುದೇ ಒಬ್ಬ ಭಾರತದ ಮುಸಲ್ಮಾನನು ಈ ದೇಶದ ಪೌರತ್ವ ಇಲ್ಲದೆ ಈ ದೇಶದವನಲ್ಲ ಅನ್ನುವಂಥ ಕಾನೂನು ಬಂದಾಗ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ದೇಶದಲ್ಲಿ, ನಾನು ಹೇಳಿದ್ದೇನೆ, ಒಬ್ಬನೇ ಒಬ್ಬ ವ್ಯಕ್ತಿಗೆ ಆ ರೀತಿ ಬಂದಾಗ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರ ಮುಂಭಾಗದಲ್ಲಿ ನಿಂತು ಈ ಸರ್ಕಾರದ ವಿರುದ್ಧ, ಕಾನೂನಿನ ವಿರುದ್ಧ ಪ್ರತಿಭಟನೆ ಮಾಡುವುದರಲ್ಲಿ ನಾನು ಮೊದಲಿಗನಾಗಿರ್ತೇನೆ ಅಂತ ನಾನು ಹೇಳಿದ್ದೇನೆ. ಇದು ಪಕ್ಷದಲ್ಲಿ ಬದ್ಧತೆಯನ್ನು ಹೊಂದಿರುವಂಥ ವ್ಯಕ್ತಿಯ ಬಾಯಿಯಲ್ಲಿ ಬರತಕ್ಕಂಥ ಮಾತು ಈ ರೀತಿ ಆಗ್ತದೆ. ನಾವು ಸಾರಾಸಗಟವಾಗಿ ನಮ್ಮ ನಾಯಕರನ್ನು ದೂಷಣೆ ಮಾಡುವುದು, ನಮ್ಮ ನಾಯಕರಿಗೆ ವಾಮಚ ಬೈಯುವುದು, ನಮ್ಮ ಸರ್ಕಾರವನ್ನು ನಾವು ಇದು ಮಾಡುವಂಥದ್ದಲ್ಲ. ನಾವು ಆ ಪಕ್ಷದಲ್ಲಿದ್ದಾಗ, ಆ ಸರ್ಕಾರದಲ್ಲಿದ್ದಾಗ, ಸರ್ಕಾರದ ಪರವಾಗಿದ್ದರೂ ಕೂಡ ನಾವು ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವರ ಮಧ್ಯೆ ಸಂಪರ್ಕದ ಕೊಂಡಿಯಾಗಬೇಕು, ಸಂವಹನ ನಾವು ಮಾಡಬೇಕು. ಅವರಿಗಿರುವ ಗೊಂದಲಗಳನ್ನು ಸರ್ಕಾರದ ವ್ಯಕ್ತಿಗಳ ಮುಖಾಂತರ ತಂದು ಅವರ ಗಮನಕ್ಕೆ ತರತಕ್ಕಂಥ ಕೆಲಸಗಳನ್ನು ಮಾಡಬೇಕು. ನಾಳೆ ಅಲ್ಲಾಹನು ಮಹಾಶರದಲ್ಲಿ ನಮಗೆ ಕೇಳ್ತಾನೆ, ನಿಮಗೆ ಬಿಜೆಪಿಯಲ್ಲಿ ನಾವು ಇಂಥ ಅವಕಾಶಗಳನ್ನು ಕೊಟ್ಟೆವು, ನಿಮಗೆ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರುಗಳನ್ನಾಗಿ ನಾವು ಮಾಡಿದೆವು, ನಿಮ್ಮನ್ನು ಬಿಜೆಪಿಯ ನಾಯಕರಾಗಿ ನಾವು ಮಾಡಿದೆವು, ನಿಮಗೆ ಅಭಿ ರಾಜ್ಯ ಅಭಿ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರುಗಳಾಗಿ ನಾವು ಮಾಡಿದೆವು, ನಿಮಗೆ ಬ್ಯಾರಿ ಅಕಾಡೆಮಿ ಅಧ್ಯಕ್ಷಗಳಾಗಿ ನಾವು ಮಾಡಿದೆವು, ಆದರೆ ನೀವು ನಮ್ಮ ಸಮಾಜಕ್ಕೆ ಏನು ಕೊಟ್ಟಿದ್ದೀರಿ ಅಂತ ಹೇಳುವಾಗ ಅಲ್ಲಿ ಉತ್ತರ ಇರಬೇಕು. ಪ್ರಯತ್ನ ನಮ್ಮದು, ನಾವು ಮಾಡಿದ ಎಲ್ಲ ಪ್ರಯತ್ನಕ್ಕೆ ಫಲ ಸಿಗ್ತದೆ ಅಂತ ಹೇಳುವುದಿಲ್ಲ, ಆದರೆ ನಾವು ಮೌನವಾಗಿದ್ದೇವೆ. ಇವತ್ತು ಮಾಧ್ಯಮಗಳಲ್ಲಿ ಒಬ್ಬನೇ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಮುಸಲ್ಮಾನರ ಹೇಳಿಕೆಗಳಿಲ್ಲ. ಇಸ್ಲಾಂ ಧರ್ಮದ ವಿರುದ್ಧ, ಮುಸಲ್ಮಾನರ ವಿರುದ್ಧ ಯಾವುದೇ ನಾಯಕ ಮಾತಾಡಿದಾಗ ಧ್ವನಿ ಎತ್ತುವಂತ ಒಂದು ಅಂಶಗಳು ಕಾಣುವುದಿಲ್ಲ. ನಿಮ್ಮ ಹಿಂದೆ ಮುಸಲ್ಮಾನರು ಬರಬೇಕಾ? ಯಾವ ಪುರುಷಾರ್ಥಕ್ಕಾಗಿ ಬರಬೇಕು? ನಿಮ್ಮ ಮೇಲೆ ಮುಸಲ್ಮಾನರು ಇಲ್ಲ ಅಂತ ಹೇಳಿದ ಮೇಲೆ ನೀವು ಯಾವ ಪುರುಷಾರ್ಥಕ್ಕಾಗಿ ಬಿಜೆಪಿಗೆ ನಿಮ್ಮಿಂದ ಉಪಕಾರ ಆಗ್ತದೆ? ಬಿಜೆಪಿ ಸಂಘ ಸಂಸ್ಥೆ ಅಲ್ಲ, ಅದು ರಾಜಕೀಯ ಪಕ್ಷ. ರಾಜಕೀಯ ಪಕ್ಷಕ್ಕೆ ಮತವನ್ನು ತಂದು ಕೊಡುವ ಕೆಪಾಸಿಟಿ ಯಾರಿದೆ ಅಂತವರು ಮಾತ್ರ ಬೇಕಾಗಿರುವುದು. ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಹಿಂದೂ ನಾಯಕರು ನನ್ನಲ್ಲಿ ನೀನು ಮುಸಲ್ಮಾನರಿಗೆ ವಿರುದ್ಧವಾಗಿ ಮಾತಾಡುವಂತ ಹೇಳಲಿಲ್ಲ. ನೀನು ಮುಸಲ್ಮಾನರ ಹಿತವನ್ನು ಕಾಪಾಡಬೇಕು ಅಂತ ಹೇಳಿದೆ, ನಿನ್ನ ಕರ್ತವ್ಯ ಅಂತ ಹೇಳಿದೆ. ನೀನು ಆ ರೀತಿ ಮಾಡಿದ್ರೆ ನಮಗೆ ನಿನ್ನ ಮೇಲೆ ಗೌರವ ಹೆಚ್ಚಾಗ್ತದೆ ಅಂತ ಹೇಳಿದೆ. ನಮ್ಮವರು ಹಿಂದೂಗಳು ಹಿಂದುತ್ವವಾದಿಗಳಾಗಿ ಮಾತಾಡುವುದು ಅದು ನಿಮಗೆ ಬೇಡ, ಅದು ನಿಮಗೆ ಬೇಡ. ಆದರೆ ನೀವು ನಿಮ್ಮ ಪರವಾಗಿ ಮಾತಾಡಿ, ನೀವು ನಿಮ್ಮ ನಿಮ್ಮವರಿಗೆ ನ್ಯಾಯವನ್ನು ಒದಗಿಸಿ, ನೀವು ನಿಮ್ಮವರಿಗೆ ಸಹಾಯ ಮಾಡಿ. ನಮ್ಮ ಸರ್ಕಾರದಲ್ಲಿ ಏನೆಲ್ಲ ಕೊಡುಗೆಗಳು ನಿಮ್ಮ ಮುಸ್ಲಿಂ ಸಮಾಜಕ್ಕೆ ಸಿಗ್ತದೆ, ಆ ಸವಲತ್ತುಗಳು, ಅದನ್ನು ದೊರಕಿಸಿಕೊಡ್ಲಿಕ್ಕೆ ನೀವು ಅವರ ಮತ್ತು ನಮ್ಮ ಸರ್ಕಾರದ ಮಧ್ಯೆ ಒಂದು ಸಂಪರ್ಕ ಸೇತುವೆಯಾಗಿ ಬನ್ನಿ. ಇದಾಗಿದೆ ನಮಗೆ ಹೇಳಿರತಕ್ಕಂಥದ್ದು. ನಮ್ಮ ರಾಷ್ಟ್ರೀಯ ನಾಯಕರಿರ್ಬೋದು, ನಮ್ಮ ರಾಜ್ಯ ನಾಯಕರಿರ್ಬೋದು, ಎಲ್ಲರೂ ಹೇಳಿರುವಂಥದ್ದು ಅದೇ. ಈ ಕಾರಣದಿಂದಾಗಿಯೇ ಇವತ್ತಿಗೂ ಕೂಡ ರಾಷ್ಟ್ರೀಯ ಮತ್ತು ರಾಜ್ಯದ ನಾಯಕರು ನನ್ನೊಟ್ಟಿಗೆ ನಿರಂತರವಾಗಿ ಸಂಪರ್ಕದಲ್ಲಿರುವುದು. ಇನ್ನೊಂದು, ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ಹಿಂದೂ ನಾಯಕರನ್ನು ನೀವು ಪ್ರೀತಿಸಿ ನೋಡಿ, ನೀವು ಗೌರವಿಸಿ ನೋಡಿ. ಒಂದು ಬಾಲ್ ಹೇಗೆ ಗೋಡೆಗೆ ಹೊಡೆದ್ರೆ ಅದು ಎಷ್ಟು ಸ್ಪೀಡಾಗಿ ಹಿಂದಕ್ಕೆ ಬರ್ತದೆ, ಅದೇ ರೀತಿ ನೀವು ಅವರನ್ನು ಪ್ರೀತಿಸಿದವರು ನಿಮ್ಮನ್ನು ಪ್ರೀತಿಸ್ತಾರೆ. ಇದು ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ಮುಸ್ಲಿಂ ಕಾರ್ಯಕರ್ತರಿಗೆ ನಾವು ಹೇಳುವುದು. ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ನಾವು ನಮ್ಮ ಹಿಂದೂ ನಾಯಕರಲ್ಲಿ ಹೋಗಿ ನಮ್ಮ ಬೇಡಿಕೆಗಳಿಟ್ಟಾಗ ಯಾರು ನಮ್ಮೊಟ್ಟಿಗೆ ಸ್ಪಂದಿಸಲಿಲ್ಲ ಹೇಳಿ? ಯಡಿಯೂರಪ್ಪನವರು ಸ್ಪಂದಿಸಲಿಲ್ವಾ? ಸದಾನಂದ ಗೌಡರು ಸ್ಪಂದಿಸಲಿಲ್ವಾ ಹೇಳಿ? ಯಾರು ನಮಗೆ ಸ್ಪಂದಿಸಲಿಲ್ಲ? ಜಗದೀಶ್ ಶೆಟ್ಟರ್ ಅವರು ಸ್ಪಂದಿಸಲಿಲ್ವಾ? ನಾವೆಲ್ಲ ಇದ್ದ ಅರುಣ್ ಕುಮಾರ್ ಜಿ ನಮ್ಮ ಸಂಘಟನಾ ಕಾರ್ಯದರ್ಶಿ ಆಗಿದ್ರು, ಅವರು ಸ್ಪಂದಿಸಲಿಲ್ವಾ? ರವಿಕುಮಾರ್ ಅವರು ನಮ್ಮ ಮೀಟಿಂಗ್ ಅಲ್ಲಿ ಬಂದಾಗ ಎಷ್ಟು ಶಾಂತಚಿತ್ತವಾಗಿ ನಮ್ಮ ಮಾತುಗಳನ್ನ ಕೇಳ್ತಾ ಇದ್ರು, ಎಷ್ಟು ನಮ್ಮ ಸಮಸ್ಯೆಗಳಿಗೆ ಸರ್ಕಾರದಲ್ಲಿ ಮಾತಾಡಿ ನಮಗೆ ಉತ್ತರವನ್ನ ಕೊಡ್ತಾ ಇದ್ರು.
ಹೇಳಿ? ನಾವು ಮೌನ ವಹಿಸಿ ನಾವು ಅವರಲ್ಲಿ ಕೇಳದೆ ಆ ನಾಯಕರಿಗೆ ಹೆಸರು ಕೆಡಿಸುವಂತ ಕೆಲಸಗಳನ್ನು ಮಾಡಬಾರದು. ಅದಕ್ಕಾಗಿ ಹೇಳುದು, ಸರ್ವರಿಗೂ ಸಮಬಾಳು, ಸರ್ವರಿಗೆ ಸಮಬಾಳು ಅಂತೇಳಿ ಒಂದು ಪಕ್ಷ ಕೆಲವೊಮ್ಮೆ ಅದು ಮಾಡುವಾಗ ನಾವೇ ಅದಕ್ಕೆ ಅದರ ಒಂದು ಪಾಲುದಾರರಾಗಿಲ್ಲ ಅಂತ ಹೇಳಿದ ಮೇಲೆ ಯಾವ ಪ್ರಯೋಜನವೂ ಇಲ್ಲ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂತಹ ಅಲ್ಪಸಂಖ್ಯಾತ ಮುಖಂಡರಿಗೆ ನಾನು ಹೇಳ್ತಾ ಇದ್ದೇವೆ, ಯಾವತ್ತೂ ಕೂಡ ಮುಸ್ಲಿಂ ಸಮಾಜಕ್ಕೆ ನೋವಾದಾಗ ಮೌನ ಮುರಿಯಿರಿ. ಕನಿಷ್ಠ ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಿ, ಕನಿಷ್ಠ ನಿಮ್ಮ ಫೇಸ್ಬುಕ್ಗಳಲ್ಲಿ ಒಂದು ಒಂದು ಪೋಸ್ಟ್ಗಳನ್ನಾದರೂ ಹಾಕುವ ಮೂಲಕ ನೀವೊಂದು ತೋರಿಸಿ. ನೀವು ಅದು ಏನು ಮಾಡದೆ ಬರೀ ಸರ್ಕಾರ ಬಂತು ಅವರು ಕೊಡುವಂಥ ನಿಗಮ ಮಂಡಳಿಗಳಲ್ಲಿ ಆಸೀನಾಗಿ ಕೂತುಕೊಂಡು ಆ ಕಾರು ಅವರ ಇದನ್ನು ಉಪಯೋಗಿಸಿಕೊಂಡು ತಿನ್ನುವುದಷ್ಟೇ ಮಾಡಿದರೆ ನೀವು ನಾಳೆ ಅಲ್ಲಾಹನ ಮುಂದೆ ನೀವು ಉತ್ತರ ಕೊಡಬೇಕಾಗ್ತದೆ. ಸಮಾಜಕ್ಕೆ ನೀವು ಮಾಡುವ ದ್ರೋಹ ಆಗಿರ್ತದೆ. ಮಾತ್ರ ಅಲ್ಲ, ನೀವು ಪಕ್ಷಕ್ಕೆ ಕೂಡ ನೀವು ಮಾಡುವಂಥ ದ್ರೋಹ ಆಗ್ತದೆ. ಆದ್ದರಿಂದ ಒಂದು ನಾನು ಪ್ರತಾಪ್ ಸಿಂಹರಂತ ನಾಯಕರಲ್ಲಿ ಕೈ ಮುಗಿದು ನಾನು ಕಳಕಳಿಯಿಂದ ನಾನು ಬೇಡಿಕೊಳ್ತಾ ಇದ್ದೇನೆ, ಪ್ರತಾಪ್ ಸಿಂಹರವರೇ, ನಿಮ್ಮ ಇಂತಹ ಮಾತುಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ಮುಸ್ಲಿಮರು ಸೇರಿದಂತೆ ಎಲ್ಲರ ಮನಸ್ಸಿಗೆ ನೋವಾಗಿದೆ. ದಯವಿಟ್ಟು ಮುಂದೆ ಯಾವುದೇ ಭಾರತೀಯ ಜನತಾ ಪಾರ್ಟಿಯಲ್ಲಿರುವ ನಾಯಕರು ನೀವು ವಿಚಾರವಾಗಿ ಎಷ್ಟು ಬೇಕಾದರೂ ಮಾತಾಡಿ, ಮುಸಲ್ಮಾನರು ಮಾಡುವ ತಪ್ಪುಗಳ ಬಗ್ಗೆ ನೀವು ಎಷ್ಟು ಬೇಕಾದರೂ ಮಾತಾಡಿ, ಆದರೆ ಆ ವ್ಯಕ್ತಿಗಳನ್ನು ದೂಷಿಸುವ ಹೆಸರಲ್ಲಿ ನೀವು ಒಟ್ಟಾರೆ ಮುಸ್ಲಿಂ ಸಮಾಜವನ್ನು ದೂಷಿಸಲಿಕ್ಕೆ ಹೋಗಬೇಡಿ. ಅದರಲ್ಲಿ ನಾನು ಬರ್ತೇನೆ. ಲಕ್ಷಾಂತರ ಈ ದೇಶವನ್ನ ಮುನ್ನಡೆಸುವಂತಹ ರಾಷ್ಟ್ರೀಯವಾದಿ ಮುಸಲ್ಮಾನರು ಬರ್ತಾರೆ. ಈ ದೇಶವನ್ನ ಪ್ರೀತಿಸುವ, ಹಿಂದೂಗಳನ್ನು ಪ್ರೀತಿಸುವ, ಬಹುಸಂಖ್ಯಾತರ ಭಾವನೆಗಳನ್ನು ಗೌರವಿಸುವ, ಬಹುಸಂಖ್ಯಾತರೊಂದಿಗೆ ವ್ಯವಹಾರಗಳನ್ನು ಮಾಡುವ, ಕಣ ಕಣಗಳಲ್ಲಿ ಕೂಡ ದೇಶ ಪ್ರೇಮವನ್ನು ತುಂಬಿರುವ ಆ ಎಲ್ಲ ಮುಸಲ್ಮಾನರಿಗೂ ನೋವಾಗ್ತದೆ. ಆದ್ದರಿಂದ ದಯವಿಟ್ಟು ಪ್ರತಾಪ್ ಸಿಂಹರವರೇ, ನಾನು ನಿಮ್ಮಲ್ಲಿ ಏನು ಕೆಟ್ಟ ಪದಗಳನ್ನಾಗಲಿ ಪದ ಬಳಕೆ ಅನ್ಪಾರ್ಲಿಮೆಂಟರಿ ಆಗಲಿ ನಾನು ಉಪಯೋಗ ಮಾಡಲಿಲ್ಲ. ನಾನು ಗೌರವಪೂರ್ವಕ, ಯಾಕಂತ ಹೇಳಿದ್ರೆ ನನ್ನ ಧರ್ಮ, ನನ್ನ ಪ್ರವಾದಿಯವರು ಹೇಳಿಕೊಟ್ಟದ್ದು ಅದನ್ನೇ, ಕೆಡುಕನ್ನು ಒಳಿತಿನಿಂದ ಎದುರಿಸಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಮಗೆ ಎಷ್ಟೇ ಕೆಡುಕುಗಳು ಬಂದಾಗ ನಾವು ಒಳಿತನ್ನು ಹೇಳುವ ಮೂಲಕ, ಒಳಿತಿನ ಮಾರ್ಗದ ಮೂಲಕ ನಾವು ಅದನ್ನು ಎದುರಿಸುವ ಪ್ರಯತ್ನಗಳನ್ನು ಮಾಡಿದ್ದೇವೆ. ಆದ್ದರಿಂದ ಮಾನ್ಯ ಯತ್ನಾಳ್ರವರೇ, ಮಾನ್ಯ ಪ್ರತಾಪ್ ಸಿಂಹರವರೇ, ಮಾನ್ಯ ಸೂರ್ಯರವರೇ, ನೀವೆಲ್ಲ ದಯವಿಟ್ಟು ಸಬ್ಜೆಕ್ಟಲ್ಲಿ ನೀವು ಎಷ್ಟು ಬೇಕಾದರೂ ವಿರೋಧ ಮಾಡಿ, ನಮಗೆ ವ್ಯಕ್ತ ಇಲ್ಲ. ಯಾವುದೇ ಮುಸಲ್ಮಾನ ತಪ್ಪು ಮಾಡಿದರೆ ಅವನ ವಿರೋಧ ಎಷ್ಟು ಬೇಕಾದರೂ ಮಾತಾಡಿ, ಬೇಜಾರಿಲ್ಲ. ಆದರೆ ಅದರ ಹೆಸರಲ್ಲಿ ಅಲ್ಲಾಹನನ್ನು, ಅಲ್ಲಾಹನ ಪ್ರವಾದಿಯನ್ನು, ಅಲ್ಲಾಹನ ಕುರಾನನ್ನು, ಇಸ್ಲಾಂ ಧರ್ಮವನ್ನು, ಮುಸಲ್ಮಾನರನ್ನು ನೀವು ದಯವಿಟ್ಟು ಬೈಬೇಡಿ ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮಾನವೀಯತೆ ನೆಲೆಯಲ್ಲಿ ನಾನು ತಮ್ಮಲ್ಲಿ ನಾನು ಬೇಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.